ಒಂದೊಂದು ದೇಶಕ್ಕೆ ಅವರದೇ ಆದಂಥ ಸಂಸ್ಕೃತಿ ಅಳವಡಿಸಿಕೊಂಡಿರ್ತಾರೆ. ಅದು ಬೇರೆ ದೇಶಗಳಿಗೆ ವಿಚಿತ್ರ ಅಂತ ಅನಿಸ್ಬೋದು, ಆದರೆ ಅದಕ್ಕೊಂದು ಕಾರಣ ಇರುತ್ತೆ ರೀ. ಇದೀಗ ಹೇಳ್ತಾ ಇರುವಂತಹ ಫಿಶ್ ಲ್ಯಾಂಡಿಂಗ್ ವಿಚಿತ್ರ ಸಂಸ್ಕೃತಿ. ಹೌದು, ಇಲ್ಲಿ ಕೆಲವೊಂದು ವಿಚಿತ್ರ ಸಂಸ್ಕೃತಿಯನ್ನ ಹೊಂದಿದೆ ಮತ್ತು ಜಗತ್ತಿನ ಅತ್ಯಂತ ಸುಂದರ ಹಾಗೂ ತುಂಬಾ ಸಂತೋಷವಾಗಿರುವಂತಹ ದೇಶ ಇದು. ಇಲ್ಲಿನ ಜೀವನ ಶೈಲಿಯೇ ಬೇರೆ, ಆಚಾರ ವಿಚಾರಗಳು ಕೂಡ ವಿಭಿನ್ನವಾಗಿಬಿಟ್ಟಿದೆ. ಒಂದು ವರದಿ ಪ್ರಕಾರ ಇಲ್ಲಿ ಏಳು ಪಾಯಿಂಟ್ ಏಳ್ನೂರ ನಲವತ್ತೊಂದರಷ್ಟು ಸಂತೋಷದಾಯಕ ಜೀವನವನ್ನು ನಡೆಸ್ತಾರೆ ಅಂತ ಹೇಳಾಗ್ತಾ ಇದೆ. ಹಾಗಾಗಿ ಫಿಶ್ಲ್ಯಾಂಡ್ ಸತತ ಎಂಟು ವರ್ಷಗಳ ಕಾಲ ಜಗತ್ತಿನ ಅತ್ಯಂತ ಸುಖಿ ದೇಶ ಎಂಬ ಪಟ್ಟಿಯನ್ನ ಪಡ್ಕೊಂಡ್ಬಿಟ್ಟಿದೆ. ಇಲ್ಲಿನ ವಿಶೇಷ ಆ, ಒಂದ್ ಕಡೆ ಸಂಸ್ಕೃತಿ, ಆ, ಸೌನ್ ಸ್ನಾನ ಮತ್ತು ಬೆತ್ತಲೆ ವ್ಯಾಪಾರ ಸಭೆಗಳು ಹೊರಗಿನವರಿಗೆ ವಿಚಿತ್ರ ಅನ್ ಅನ್ಸ್ಬೋದು. ಆದರೆ ಇವುಗಳಿಗೆ ಅಲ್ಲಿನ ಜನ ಆರೋಗ್ಯ, ಸಂತೋಷ ಮತ್ತು ಮುಕ್ತ ಜೀವನ ಶೈಲಿಗೆ ಕಾರಣ ಆಗಿದೆ. ಇಲ್ಲಿನ ಉತ್ತಮ ಕೆಲಸ ಮತ್ತು ಜೀವನ ಸಮತೋಲನವನ್ನ ಅವರು ಅತ್ಯಂತವಾಗಿ ಸುಖಿಗಳನ್ನಾಗಿ ಮಾಡುವಂಥದ್ದು. ಇದು ಈಗ ಎಂಟನೇ ಸ್ಥಾನವನ್ನ ಪಡೆದುಕೊಂಡಿರುವಂಥದ್ದು. ಸಾಕಷ್ಟು ವಿಚಿತ್ರ ಅನ್ಸಿದ್ರು ಕೂಡ ಇದು ಸತ್ಯ.